ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಹುಣ್ಣಿಮೆಯ ಪ್ರಯುಕ್ತವಾಗಿ, ಅಂದ್ರೆ ಹುಣ್ಣಿಮೆ ಅಂತಾರೆ, ಖಾರದ ಹುಣ್ಣಿಮೆ ಅಂತಾರೆ, ಭೂಮಿ ಹುಣ್ಣಿಮೆ ಅಂತಾರೆ. ಹುಣ್ಣಿಮೆ ಅಂದ್ರೆ ಚಂದ್ರನಿಗೆ ಸಂಬಂಧಪಟ್ಟಿರುವಂತಹದ್ದು, ಹೌದಲ್ವಾ? ಸೊ ಈ ಹುಣ್ಣಿಮೆಯಿಂದ ಮುಂದಿನ ಹುಣ್ಣಿಮೆಯವರೆಗೆ ಯಾವ ಕೆಲವು ಸಂದೇಶವು ಚಂದ್ರದೇವನಿಂದ ನಿಮಗೆ ಸಿಗಲಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನು ತಗೋತಾ ಇರೋದು. ಯಾಕಂದ್ರೆ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಕೆಲವೊಂದು ಬದಲಾವಣೆಗಳು ಖಂಡಿತ ಆಗ್ತಾ ಇರತ್ತೆ. ನಿಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಆಗ್ತಾ ಇರತ್ತೆ. ಆ ಹಲವಾರು ಬದಲಾವಣೆಗಳಲ್ಲಿ ಯಾವುದ ವಿಚಾರವಾಗಿ ಸಂಬಂಧಪಟ್ಟಂತೆ ಅವರು ಪ್ರಮುಖವಾದ ಮಾಹಿತಿಯನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಮೇನ್ ಆಗಿ ಚಂದ್ರದೇವನಿಂದಲೇ ನಾವು ಯಾಕೆ ತಗೋತಾ ಇದ್ದೀವಿ ಅಂದ್ರೆ, ಹುಣ್ಣಿಮೆ ಚಂದ್ರನಿಗೆ ಸಂಬಂಧಪಟ್ಟಿರುವಂತಹದ್ದು, ಮತ್ತೆ ಬಹಳಷ್ಟು ಪೂರ್ಣ ಪ್ರಮಾಣದಲ್ಲಿ ಹುಣ್ಣಿಮೆಯಲ್ಲಿ ಚಂದ್ರದೇವ ನಮಗೆ ಕಾಣಿಸುವಂತಹದ್ದು, ಚಂದ್ರ ಕಾಣಿಸುವಂತಹದ್ದು. ಅವರಿಂದ ನಮಗೆ ಒಂದು ಕೆಲವೊಂದು ಸಂದೇಶಗಳು ಸಿಗುತ್ತೆ ಅನ್ನೋದಾದ್ರೆ ಜೀವನದ ಯಾವ ಕೆಲವು ವ್ಯತ್ಯಾಸಗಳು ಆಗ್ತಾ ಇರತ್ತೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನು ತಗೋತಾ ಹೋಗೋಣ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಈ ಹುಣ್ಣಿಮೆಯಿಂದ ಮುಂದೆ ಬರುವಂತಹ ಹುಣ್ಣಿಮೆಯವರೆಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳು ಆಗತ್ತೆ ಅದನ್ನ ನಾನು ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮಗೆ ಇದ್ರೆ ಖಂಡಿತವಾಗಿಯೂ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಥಂಬ್ನೈಲಲ್ಲೇ ನೀವು ನೋಡಿರ್ತೀರ ಆಪ್ಷನ್ಸ್ಗಳು ಏನಿತ್ತು ಅಂತ, ಹೌದಲ್ವಾ? ಸೊ ಒಂದೊಂದು ಮೂನಿನಲ್ಲಿಯೂ ಕೂಡ ನಾನು ಒಂದೊಂದು ನಂಬರ್ ಅನ್ನ ಕೊಟ್ಟಿದ್ದೇನೆ. ಓಕೆ, ಸೊ ನಂಬರ್ ಒನ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಅದು ಬ್ಲೂ ಮೂನ್ ಆಗಿರತ್ತೆ. ಬ್ಲೂ ಮೂನ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತೀರಾ. ಓಕೆ, ಸೊ ನಂಬರ್ ಟೂ ಅನ್ನುವಂತಹ ಒಂದು ಚಂದ್ರನನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಅದು ನಾರ್ತ್ ನೋಡಿನಲ್ಲಿರುವಂತಹ ಚಂದ್ರನನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತೀರ. ಇನ್ನೊಂದು ನಂಬರ್ ತ್ರೀ ಅನ್ನುವಂತಹ ಒಂದು ಚಂದ್ರನನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ರೆ ಅದರಲ್ಲಿ ನ್ಯೂ ಮೂನ್ ಅನ್ನೋದನ್ನ ಆಯ್ಕೆ ಮಾಡ್ಕೊಂಡಿರ್ತೀರ. ಸೊ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾಕಂದ್ರೆ ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಹುಣ್ಣಿಮೆ ಬರುವವರೆಗೂ ಕೂಡ ಯಾವೆಲ್ಲ ಬದಲಾವಣೆಗಳು ಆಗತ್ತೆ ಅನ್ನೋದ್ರ ಬಗ್ಗೆ ನೀವು ಕೆಲವೊಂದು ರೀತಿಯ ಮಾಹಿತಿಗಳು ಬೇಕು ಅಂದಾಗ ನೀವು ಕೂಡ ಅಬ್ಸರ್ವೇಷನ್ ಮಾಡೇ ಮಾಡ್ತೀರಾ. ಸೊ ಈ ಒಂದು ವಿಡಿಯೋನ ನೋಡಿ ಸುಮ್ಮನೆ ಅಂತೂ ಮರ್ತಂತೂ ಇರಲ್ಲ, ಏನಾದ್ರೂ ಬದಲಾವಣೆಗಳಾಯ್ತಾ ಅನ್ನುವಂತಹ ಕೆಲವೊಂದು ಕ್ಯೂರಿಯಾಸಿಟಿಯಿಂದ ಕೆಲವೊಬ್ರಂತೂ ಖಂಡಿತವಾಗಿಯೂ ಗಮನಿಸ್ತಾ ಇರ್ತೀರ, ಹೌದಲ್ವಾ? ಹಾಗಿದ್ರೆ ಅಂತಹ ಕೆಲವು ಗಮನಗಳು ನಿಮಗೆ ಬೇಕು, ಕೆಲವೊಂದು ವಿಚಾರಗಳು ನಿಮಗೆ ತಿಳ್ಕೋಬೇಕು ಅನ್ನೋದೇ ಆದ್ರೆ ಖಂಡಿತವಾಗಿಯೂ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ್ಲೇ ನಾನು ಏನ್ ಆಯ್ಕೆಯನ್ನ ಕೊಟ್ಟಿರ್ತೀನೋ ಅದನ್ನ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಯಾರೆಲ್ಲ ಬ್ಲೂ ಮೂನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು number one, pile number one ಆಗಿರುತ್ತೆ ಅಲ್ವಾ? ನಿಮಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಎಲ್ಲರನ್ನ ನೀವು ಈಸಿಯಾಗಿ ನಂಬುವಂತಹ ಗುಣ ನಿಮ್ಮಲ್ಲಿ ಇದೆ. ಅವರ ಮಾತಿನಲ್ಲಿ ಸ್ವಲ್ಪ ಬದಲಾವಣೆ ಆದ್ರೂ ಕೂಡ ವ್ಯಕ್ತಿಯ ವ್ಯಕ್ತಿತ್ವದಲ್ಲೇ ಬದಲಾವಣೆ ಆಗಿದೆ ಅನ್ನುವಂತಹ ರೀತಿಯಲ್ಲಿ ನೀವು ನಂಬುವಂತಹದ್ದು ಜಾಸ್ತಿ ಆಗಿರತ್ತೆ. ಯಾವಾಗ ನೀವು ನಂಬಿ ಕೆಲವೊಂದು ಕೆಲಸಗಳನ್ನ ಮುಂದಕ್ಕೆ ತಗೊಂಡು ಹೋಗ್ತೀರೋ ಆಗ ನಿಮಗೆ ಕೆಲವು ತೊಂದರೆಗಳಾಗುವಂತಹ ಸಾಧ್ಯತೆಗಳಿರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಈ ಹುಣ್ಣಿಮೆಯಿಂದ ಮುಂದಿನ ಹುಣ್ಣಿಮೆವರೆಗೆ ಯಾವುದೋ ಒಬ್ಬ ವ್ಯಕ್ತಿಯನ್ನ ನೀವು ತುಂಬಾ ನಂಬ್ತೀರಾ, ನಂಬಿ ಕೆಲವೊಂದು ರೀತಿಯ ಹೆಜ್ಜೆಗಳನ್ನ ಮುಂದಕ್ಕೆ ಇಡೋದಕ್ಕೆ ಹೋಗ್ತೀರಾ, ಆ ನಂಬಿಕೆಗೆ ಆ ವ್ಯಕ್ತಿ ಅರ್ಹನಿರೋದಿಲ್ಲ. ಯಾಕೆ ಅನ್ನೋದಾದ್ರೆ ವ್ಯಕ್ತಿಯ ಮಾತುಗಳಲ್ಲಿ ಬದಲಾವಣೆ ಆಗಿರತ್ತೆ ಹೊರತು ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಬದಲಾವಣೆಗಳನ್ನೋದು ಆಗಿರೋದಿಲ್ಲ. ಯಾರನ್ನೂ ಕೂಡ ನೀವು ಅಷ್ಟು ಈಸಿಯಾಗಿ ನಂಬಾರ್ದು ಅನ್ನೋದನ್ನ ಹೇಳ್ತಾರೆ. ಯಾವಾಗ್ಲೂ ಕೂಡ ಒಂದನ್ನ ಒಬ್ಬ ವ್ಯಕ್ತಿಯನ್ನ ನಾವು ನಂಬಿ ಏನ್ ಮುಂದಕ್ಕೆ ಹೋಗಿರ್ತೀವೋ ಅಲ್ಲಿ ಕೆಲವೊಂದು ಆಪರ್ಚುನಿಟೀಸ್ ಗಳನ್ನ ಅಥವಾ ಕೆಲವೊಂದು ಲಾಸಸ್ ಗಳನ್ನ ನಾವು ನೋಡ್ತಾ ಇರ್ತೀವಿ. ಆ ತರಹದ ಕೆಲವು ಲಾಸಸ್ಗಳು ಪೈಲ್ ನಂಬರ್ ಒನ್ ಅವರಿಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಹುಷಾರಾಗಿ ನೀವು ಹೆಜ್ಜೆಗಳನ್ನ ಇಡಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾವುದೇ ವ್ಯಕ್ತಿಯನ್ನ ನೀವು ನಂಬುವಾಗ ಸ್ವಲ್ಪ ನೀವು ಅಳೆದು ತೂಗಿ ಆ ಆ ತರಹ ಕೆಲವೊಂದು ವಿಚಾರಗಳ ಬಗ್ಗೆ ಗಮನವನ್ನ ಕೊಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿಮ್ಮನ್ನ ನೀವು ನಂಬಿ ಮುಂದಕ್ಕೆ ಹೋಗೋದ್ರಿಂದ ನಿಮ್ಮ ಕೆಲವು ಗುಡ್ ಲಕ್ಗಳನ್ನೋದು ಸಿಗುತ್ತೆ. ಆದ್ರೆ ಬೇರೆಯವ್ರನ್ನ ನಂಬಿ ನೀವು ಮುಂದಕ್ಕೆ ಹೋದಾಗ ಅಥವಾ ಎಲ್ಲ ಅವ್ರ ಮೇಲೆ ಬಿಟ್ಬಿಡೋದು, ಅಥವಾ ಅವ್ರಿಗೆ ಜವಾಬ್ದಾರಿಯನ್ನ ಕೊಟ್ಬಿಟ್ಟು ಇವ್ರು ಆರಾಮಾಗಿರೋದು, ಅವರೆಲ್ಲ ನೋಡ್ಕೋತಾರೆ ಬಿಡು, ಅವ್ರ ಮೇಲೆ ನಂಬಿಕೆ ಇದೆ ಬಿಡು ಅಂತ ಹೇಳ್ತೀರಲ್ಲ, ಆ ವ್ಯಕ್ತಿಯಿಂದಲೇ ತೊಂದರೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಹುಷಾರಾಗಿ ಇರಿ ಅನ್ನೋದನ್ನ ಹೇಳ್ತಾರೆ. ಸೊ ಭ್ರಮಾಲೋಕದಿಂದ ಆಚೆ ಬನ್ನಿ. ಯಾವುದೇ ಒಬ್ಬ ವ್ಯಕ್ತಿಯನ್ನ ನಂಬೇಕಂದ್ರೂ ಅದಕ್ಕೊಂದು ಬೌಂಡ್ರೀಸ್ ಇರುತ್ತೆ, ಇಷ್ಟೇ ನಂಬೋದು ಅನ್ನೋತ. ಅದನ್ನ ಮೀರಿ ನೀವು ನಂಬ್ಕೊಳ್ಳೋದ್ರಿಂದ ಕೆಲವೊಂದು ಲಾಸಸ್ಗಳಿರ್ಬೋದು, ಕೆಲವೊಂದು ರೀತಿಯ ಅಪರ್ಚುನಿಟೀಸ್ಗಳನ್ನ ಕಳ್ಕೊಳ್ಳೋದಿರ್ಬೋದು, ಇದೆಲ್ಲವೂ ಆಗುವಂತ ಸಾಧ್ಯತೆಗಳಿರುತ್ತೆ. ಏನೊಂದನ್ನ ಕಳ್ಕೊತಿರೋ ಅದು ವಾಪಸ್ ನಿಮ್ಗೆ ಸಿಗೋದಕ್ಕೆ ತೀರಾ ಕಡಿಮೆ, ಅದು ಸಿಗೋದೇ ಇಲ್ಲ ಅನ್ನುವಂತಹ ರೀತಿಯ ಚಾನ್ಸಸ್ಗಳನ್ನ ನೀವು ಮಿಸ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಅದರ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದು ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಹುಣ್ಣಿಮೆಯವರಿಗೆ ನೀವು ಮಾಡ್ಬೇಕಾಗಿರೋದು ಏನು ಅಂದ್ರೆ, ಕೆಲವೊಂದು ರೀತಿಯ ನಂಬಿಕೆಯ ದ್ರೋಹದ ಕೆಲವೊಂದು ಸಂದರ್ಭಗಳನ್ನ, ಸಿಚುಯೇಷನ್ಗಳನ್ನ ನೀವು ಎದುರಿಸಬೇಕಾಗಿರುವಂತಹ ಸಾಧ್ಯತೆಗಳಿದೆ. ಅದರ ಕಡೆಗೆ ಗಮನವನ್ನ ಕೊಡಿ. ಎಲ್ಲರನ್ನ ನಂಬಿ ಎಲ್ಲವನ್ನ ಬಿಟ್ಟು ಆರಾಮಾಗಿ ಇರೋದ್ರಿಂದ ಆ ವ್ಯಕ್ತಿಯಿಂದಲೇ ನಿಮ್ಗೆ ಮೋಸಗಳಾಗ್ತಾ ಇರುತ್ತೆ. ಅದರ ಕಡೆಗೂ ಗಮನವನ್ನ ಕೊಡ್ಬೇಕಲ್ವಾ ಅನ್ನೋದನ್ನ ಚಂದ್ರದೇವ ನಿಮ್ಗೆ ಹೇಳ್ತಾ ಇರೋದು. ಓಕೆ, ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Pile number two ಅವ್ರು ಏನ್ ಮಾಡ್ತಾ ಇದ್ದೀರಾ? ನಾರ್ತ್ ನೋಡನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ಹೌದಾ? ನಾರ್ತ್ ನೋಡನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದ್ರೆ ಕೆಲವೊಂದು ಚೇಂಜಸ್ಗಳು ಖಂಡಿತವಾಗಿಯೂ ಆಗ್ತಾ ಇರುತ್ತೆ. ಕಂಫರ್ಟ್ ಝೋನ್ ಇಂದ ನೀವು ಆಚೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಒಂದು ಕಂಫರ್ಟ್ ಝೋನ್ ಇತ್ತು, ಇಷ್ಟರಲ್ಲೇ ನಾನು ಇರ್ಬೇಕು ಅನ್ನುವಂತಹ ಒಂದು ಕಂಫರ್ಟ್ ಝೋನ್ ಅಲ್ಲಿ ನೀವು ಬದುಕ್ತಾ ಇದ್ರಿ. ಈಗ ಕಂಫರ್ಟ್ ಝೋನ್ ಇಂದ ನೀವು ಆಚೆ ಬರುವಂತಹ ಸಾಧ್ಯತೆಗಳು ಇರತ್ತೆ. ಲೈಫಿನಲ್ಲಿ ಹಲವಾರು ಬದಲಾವಣೆಗಳಾಗತ್ತೆ, ಡೈರೆಕ್ಷನ್ಸ್ಗಳು ಚೇಂಜ್ ಆಗುವಂತಹ ಸಾಧ್ಯತೆಗಳಿರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಹಳಷ್ಟು ಧೈರ್ಯದಿಂದ ಮುಂದೆ ಮುಂದೆ ಹೋಗೋದ್ರಿಂದ ಮಾತ್ರವೇ ನಿಮಗೆ ಕೆಲವೊಂದು ಆಪರ್ಚುನಿಟೀಸ್ಗಳನ್ನೋದು ಸಿಗೋದಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ. ಮತ್ತೆ ಯಾವುದೇ ರೀತಿಯ ಒಂದು ಕಂಫರ್ಟ್ ಝೋನ್ ಇಂದ ಆಚೆ ಬಂದ್ರು ಕೂಡ ನೀವು ಆಯ್ಕೆ ಮಾಡ್ಕೊಳ್ಳುವಂತಹ ದಾರಿ ಕರೆಕ್ಟ್ ಆಗಿಯೇ ಇರಬೇಕು, ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾರೆ. ಯಾಕೆ ಅನ್ನೋದಾದ್ರೆ ನೀವು ಕೆಲವೊಂದು ವಿಚಾರಗಳಲ್ಲಿ ಭಯವನ್ನ ಪಡುವಂತಹ ಸಾಧ್ಯತೆಗಳು ಆ ಜಾಸ್ತಿ ಇರುತ್ತೆ. ಮತ್ತೆ ಆ ಕೆಲವೊಂದು ವಿಚಾರಗಳು, ಕೆಲವೊಂದು ವ್ಯಕ್ತಿಗಳಿಗೋಸ್ಕರ, ಕೆಲವೊಂದು ಸಿಚುಯೇಷನ್ಗಳಿಗೋಸ್ಕರ ನೀವು ಅಬ್ಸೆಷನ್ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಮತ್ತೆ ನೀವೇನು ಸ್ಟ್ಯಾಂಡ್ ಅನ್ನ ತಗೋಬೇಕು ಅಂತ ನೀವು ಮುಂದಕ್ಕೆ ಹೆಜ್ಜೆಗಳನ್ನ ಇಡ್ತಾ ಇರ್ತೀರೋ ಅದು ತುಂಬಾ ದೂರ ಇರತ್ತೆ. ನೀವು ಅನ್ಕೋತೀರ ಬಹಳಷ್ಟು ಹತ್ರ ಇರತ್ತೆ, ಅಲ್ಲಿ ರೀಚ್ ಆಗ್ಬಿಟ್ರೆ ನಂದೆಲ್ಲ ಕೆಲಸ ಮುಗೀತು ಅನ್ನುವಂಥದ್ದು. ಆದ್ರೆ ನೀವು ನಾರ್ತ್ ನೋಡಿನಲ್ಲಿ ಇರೋದ್ರಿಂದ, ನಾರ್ತ್ ನೋಡಿನ ಕಾರ್ಡನ್ನ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಕಾರ್ಮಿಕ್ ಪಾಯಿಂಟ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತೀರಾ. ಸೊ ಕಾರ್ಮಿಕ್ ಪಾಯಿಂಟ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತೀರಾ ಅಂದ್ರೆ ನೀವೇನೋ ಕೆಲವೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೆಲವೊಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ, ಫುಲ್ಫಿಲ್ಮೆಂಟ್ಗೋಸ್ಕರ, ಕೆಲವೊಂದು ಹ್ಯಾಪಿನೆಸ್ಗೋಸ್ಕರ ನೀವೇನ್ ಚೇಂಜಸ್ ಅನ್ನ ನಿಮ್ಮ ಜೀವನದಲ್ಲಿ ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡ್ತೀರೋ, ಸೊ ಅದರಲ್ಲಿ ಸ್ವಲ್ಪ ಬೇಚಾರುಗಳು, ಅಸಮಾಧಾನಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ನಾರ್ತ್ ನೋಡ್ ಅಂತ ಯಾರು ಆಯ್ಕೆಯನ್ನ ಮಾಡ್ಕೊಂಡಿದ್ರೋ ಪೈಲ್ ನಂಬರ್ ಟೂ ಅವರು ಬಹಳಷ್ಟು ಹುಷಾರಾಗಿಯೇ ಇರ್ಬೇಕು. ಯಾಕಂದ್ರೆ ನೀವು ಆಯ್ಕೆ ಮಾಡ್ಕೊಂಡಿರುವಂತಹ ಆ ಒಂದು ಒಂದು ಕಾರ್ಡೇ ಒಂದು ಕಾರ್ಮಿಕ್ ಪಾಯಿಂಟ್ ಅನ್ನ ಆಯ್ಕೆ ಮಾಡ್ಕೊಂಡಿರೋದು. ಸ್ವಲ್ಪ ವೇರಿಯೇಷನ್ ಗಳನ್ನ ಮಾಡ್ಕೊಂಡ್ ಮಾಡ್ಕೊಂಡು ಡಿಸಿಷನ್ಸ್ ಅನ್ನ ಚೇಂಜ್ ಮಾಡ್ಕೋತಾ ಇರ್ತೀರಾ. ಜೀವನದಲ್ಲಿ ಕಂಫರ್ಟ್ ಝೋನಿನಲ್ಲಿ ಇರ್ತೀರಾ, ಎಲ್ಲವೂ ಕೂಡ ಚೆನ್ನಾಗಿದೆ, ಸರಿಯಾಗಿತ್ತು ಅನ್ನುವಂತಹ ಸಂದರ್ಭದಲ್ಲಿ ನೀವು ಆ ಕಂಫರ್ಟ್ ಝೋನ್ ಇಂದ ಫಟ್ ಅಂತ ಆಚೆ ಬರ್ತೀರಾ. ಹಿಂದೆ ಮುಂದೆ ಯೋಚನೆಯನ್ನ ಮಾಡದ ಹಾಗೆ ಪಟ್ ಅಂತ ಆಚೆ ಬರ್ತೀರಾ. ಆ ಆಚೆ ಬಂದಂತಹ ಒಂದು ಡೈರೆಕ್ಷನ್ಸ್ ಕರೆಕ್ಟ್ ಆಗಿದ್ಯಾ ಅನ್ನೋದನ್ನ ಗಮನಿಸೋದೇ ಇಲ್ಲ. ಅದರಲ್ಲಿ ಹಲವಾರು ಲಾಸಸ್ಗಳಿರ್ಬೋದು, ಭಯಗಳಿರ್ಬಹುದು, ಒಂದು ರೀತಿಯ ಅಸಮಾಧಾನಗಳಿರ್ಬೋದು, ಅಸಂತೋಷಗಳಿರ್ಬೋದು. ಈ ರೀತಿಯ ಕೆಲವೊಂದು ಸಿಚುಯೇಷನ್ ಗಳನ್ನ ನೀವು ಫೇಸ್ ಮಾಡ್ಬೇಕಾಗಿರೋ ಸಂದರ್ಭಗಳು ಬರುತ್ತೆ. Because ಕಾರ್ಡೇ ನೀವು ನಾರ್ತ್ ನೋಡಿನ ಕಾರ್ಡ್ ಆಗಿರೋದ್ರಿಂದ ಅದು ಕಾರ್ಮಿಕ್ ಪಾಯಿಂಟ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹುಷಾರಾಗಿ ನೀವು ಹೆಜ್ಜೆಗಳನ್ನ ಇಡಬೇಕಾಗತ್ತೆ ಅನ್ನೋದನ್ನ ಪೈಲ್ ನಂಬರ್ ಟೂ ಅವ್ರಿಗೆ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮ್ಗೆ ಮೂರನೇ ಕಾರ್ಡು, ಮೂರನೇ ಕಾರ್ಡ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ನ್ಯೂ ಮೂನ್ ಕಾರ್ಡ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತೀರಾ, ಹೌದಲ್ವಾ? ಮೂನ್ ಕಾರ್ಡ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂದ್ರೆ ರೊಮ್ಯಾನ್ಸಿನ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ಗಮನವನ್ನ ಕೊಡುವಂತದ್ದು ಅಥವಾ ಹೊಸ ಸ್ಟಾರ್ಟ್ಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ಕನ್ಫ್ಯೂಷನ್ಸ್ಗಳು ಮತ್ತೆ ಡಿಸಪಾಯಿಂಟ್ಮೆಂಟ್ಗಳು ಕೂಡ ಇರುತ್ತೆ. ಯಾಕೆ ಅಂದ್ರೆ ಯಾವುದೋ ಕೆಲವು ವಿಚಾರಗಳನ್ನ ನೀವು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದಾಗ ಅದರಲ್ಲಿ ನೀವು ಡ್ರೀಮಿನ ರೀತಿಯಲ್ಲಿ ಆಲೋಚನೆಯನ್ನು ಮಾಡ್ತಾರೆ. Because new moon in Pisces ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ Pisces is represented by dream ಅನ್ನ ರೆಪ್ರೆಸೆಂಟ್ ರೆಪ್ರೆಸೆಂಟ್ ಮಾಡತ್ತೆ. ಸೊ ಪೈಸಸ್ ಅಂದ್ರೆ ಮೀನರಾಶಿ ಅಥವಾ ಮೀ ಮೀನರಾಶಿಗೆ ಸಂಬಂಧಪಟ್ಟಂತೆ ಪೈಸಸ್ ಅನ್ನೋದಾದ್ರೆ ಪೈಸಸ್ ಅನ್ನೋರೆಲ್ಲರೂ ಕೂಡ ಮೀನರಾಶಿಯವರು ಡ್ರೀಮಿಗೆ ಸಂಬಂಧಪಟ್ಟಂತೆ ಅಂದ್ರೆ ಕಲ್ಪನಾ ಲೋಕಕ್ಕೆ ಸಂಬಂಧಪಟ್ಟಂತೆ ಆಲೋಚನೆಗಳನ್ನ ಮಾಡುವಂತಹದ್ದು. ಸೊ ಕಲ್ಪನಾ ಲೋಕಕ್ಕೆ ಸಂಬಂಧಪಟ್ಟಂತೆ ಆಲೋಚನೆಗಳನ್ನ ಮಾಡುವಾಗ ಅವರು ರಿಯಲ್ ಆಗಿ ಆಲೋಚನೆಗಳನ್ನ ಮಾಡಿ ಹೆಜ್ಜೆಗಳನ್ನ ಇಡೋದು ತುಂಬಾ ಕಡಿಮೆ ಇರುತ್ತೆ. ಮತ್ತೆ ಅವರ ಯೋಚನಾ ಲಹರಿಗಳೆಲ್ಲವೂ ಕೂಡ ತಾವಂದುಕೊಂಡಂತಹ ರೀತಿಯಲ್ಲಿಯೇ ಆಗತ್ತೆ ಅನ್ನೋದನ್ನ ಅನ್ಕೋತಾರೆ. ಬಟ್ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್, ಡಿಸಪಾಯಿಂಟ್ಮೆಂಟ್ಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆದ್ರೆ ಏನೇ ಆದ್ರೂ ಕೂಡ ಸ್ವಲ್ಪ ಮೆಡಿಟೇಟ್ ಮತ್ತೆ ಕಾಂಟಂಪ್ಲೇಷನ್ ಕಾಂಟಂಪ್ಲೇಟ್ ಅನ್ನ ಮಾಡೋದ್ರಿಂದ ಕೆಲವೊಂದು ವಿಚಾರಗಳನ್ನ ನೀವು ತಿಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವೊಂದು ಭಯಗಳನ್ನ ಪಟ್ಟು ಇಟ್ಟಂತಹ ಹೆಜ್ಜೆಯಿಂದ ವಾಪಸ್ ಹಿಂದಕ್ಕೆ ಬರುವಂತಹ ಕೆಲವೊಂದು ಸಿಚುಯೇಷನ್ಸ್ಗಳು ಕೂಡ ಇರತ್ತೆ. ಮತ್ತೆ ಸಿಚುಯೇಷನ್ಸ್ ಗಳನ್ನ ಹ್ಯಾಂಡಲ್ ಮಾಡಿ ಅಲ್ಲಿಂದ ಹೀಲಾಗಿ ವಾಪಸ್ ಬರುವಂತಹ ಕೆಲವೊಂದು ಸಂದರ್ಭಗಳು ಕೂಡ ನಿಮ್ಗೆ ಇರತ್ತೆ. ಆದ್ರೆ ಯಾವುದೇ ಸಿಚುಯೇಷನ್ಸ್ ಅನ್ನ ಹ್ಯಾಂಡಲ್ ಮಾಡ್ಬೇಕಂದ್ರೂ ಕೂಡ ಈ ಒಂದು ಆ ಯಾರು ನಂಬರ್ ತ್ರೀ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ನ್ಯೂ ಮೂನ್ ಅನ್ನ, ಅಲ್ಲಿ ನಿಮ್ಗೆ ಒಂದು ಭಯ ಇರ್ಬೋದು ಅಥವಾ ಡಿಸಪಾಯಿಂಟ್ಮೆಂಟ್ ಇರ್ಬೋದು ಅಥವಾ ಕನ್ಫ್ಯೂಷನ್ಸ್ಗಳಿರ್ಬೋದು ಅಥವಾ ಏನೋ ಒಂದು ಕೆಲಸಗಳನ್ನ ಮಾಡ್ತಾ ಇದೀವಿ ಅಂದ್ರೆ ನನ್ಗೇನೋ ದಿಕ್ಕೆ ತೋಚ್ತಾ ಇಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಈ ಹುಣ್ಣಿಮೆ ನಿಮ್ಗೆ ಒಂದು ರೀತಿಯ ಅಸಮಾಧಾನಗಳನ್ನ ಮೂಡಿಸುವಂತಹ ರೀತಿಯಲ್ಲಿ ಇದ್ದಾಗ ಸೊ ಪರಿಹಾರ ಇಲ್ವಾ ಮೇಡಮ್ ಅಂತ ನೀವು ಕೇಳ್ತೀರಾ. ಹೌದು, ಪರಿಹಾರ ಅನ್ನೋದು ಇರತ್ತೆ. ಯಾವುದೇ ಕೆಲಸಗಳನ್ನ ಮಾಡುವಾಗ ಯಾವಾಗ ನಿಮ್ಗೆ ಅಸಮಾಧಾನಗಳಾಗುತ್ತೋ, ಡಿಸಪಾಯಿಂಟ್ಮೆಂಟ್ಗಳಾಗುತ್ತೋ, ಲಾಸಸ್ಗಳಾಗುತ್ತೋ ಅಥವಾ ಕನ್ಫ್ಯೂಷನ್ಸ್ಗಳಾಗುತ್ತೋ ಅಂತಹ ಸಂದರ್ಭದಲ್ಲಿ ನೀವು ಓಂ ನಮೋ ನಾರಾಯಣಿ ಅನ್ನುವಂತಹ ಒಂದು ಮಂತ್ರವನ್ನ ನೀವು ಹೇಳೋದ್ರಿಂದ ಅದೆಲ್ಲ ಒಂದು ಕನ್ಫ್ಯೂಷನ್ಸ್ಗಳಿರ್ಬೋದು, ಡಿಸಪಾಯಿಂಟ್ಮೆಂಟ್ಗಳಿರ್ಬೋದು, ಯಾವುದೇ ಕಷ್ಟಗಳಿರ್ಬೋದು, ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಹುಣ್ಣಿಮೆಯವರೆಗೂ ಬರುವಂತಹ ಯಾವುದೇ ಅಸಮಾಧಾನದ ಸಿಚುಯೇಷನ್ಸ್ಗಳು ಇದ್ರೂ ಕೂಡ ನೀವು ಈ ಒಂದು ಮಂತ್ರವನ್ನ ಹೇಳೋದ್ರಿಂದ, ಓಂ ನಮೋ ನಾರಾಯಣಿ ಅನ್ನುವಂತಹ ಮಂತ್ರವನ್ನ ಹೇಳೋದ್ರಿಂದ ಹಲವಾರು ಸಿಚುಯೇಷನ್ಸ್ಗಳಿಂದ ನೀವು ಕಷ್ಟಗಳಿಂದ ದೂರ ಆಗುವಂತಹ ಸಾಧ್ಯತೆಗಳಿರುತ್ತೆ. ಓಂ ನಮೋ ನಾರಾಯಣಿ, ಓಂ ನಮೋ ನಾರಾಯಣಿ, ಓಂ ನಮೋ ನಾರಾಯಣಿ ಅನ್ನುವಂತಹ ಮಂತ್ರವನ್ನ ನಿಮಗೆ ಎಷ್ಟು ಬಾರಿ ಆಗುತ್ತೋ, ನೂರ ಎಂಟು ಬಾರಿ ಆದ್ರೆ ನೂರ ಎಂಟು ಬಾರಿ ಮಾಡಿ. ಇಲ್ಲ ನನ್ಗಷ್ಟೊಂದು ಮಾಡಕ್ಕಾಗಲ್ಲ, ನಿಮ್ಗೆ ಎಷ್ಟು ಕಂಫರ್ಟಬಲ್ ಆಗತ್ತಾ, ಒಂಬತ್ತ ಹದಿನಾರ ಅಥವಾ ನಿಮ್ಗೆ ಹನ್ನೊಂದು ಬಾರಿ ಹೇಳ್ಬೇಕನ್ಸುತ್ತಾ ಹೇಳಿ. ಹೇಳೋದ್ರಿಂದ ಹಲವಾರು ಕನ್ಫ್ಯೂಷನ್ಸ್ಗಳು, ಯಾಕಂದ್ರೆ ಈ ನ್ಯೂ ಮೂನ್ ಪೈಸಸ್ ಕಾರ್ಡನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೆ ಯಾವುದೇ ಕೆಲಸಗಳನ್ನ ಮಾಡುವಾಗ ಅಷ್ಟೊಂದು ಬೇಗ ದಾರಿ ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ಒಂದು ರೀತಿಯ ಕನ್ಫ್ಯೂಷನ್ಸ್ಗಳೇ ಜಾಸ್ತಿ ಇರುತ್ತೆ, ಮತ್ತೆ ಒಂದು ರೀತಿಯ ಡೌಟಿನಲ್ಲಿಯೇ ನೀವು ಕೆಲಸಗಳನ್ನ ಶುರು ಮಾಡೋದಿರುತ್ತೆ, ಮತ್ತೆ ಡಿಸಪಾಯಿಂಟ್ಮೆಂಟ್ಗಳು ಅದಕ್ಕೆ ತಕ್ಕ ಹಾಗೆಯೇ ಬರ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಇಟ್ಟ ಹೆಜ್ಜೆಯನ್ನ ಮತ್ತೆ ವಾಪಸ್ ಹಿಂದಕ್ಕೆ ತಗೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರ್ತೀರ. ಅದಕ್ಕೋಸ್ಕರವಾಗಿಯೇ ಈ ತರಹದ ಕೆಲವು ಸಿಚುಯೇಷನ್ಸ್ಗಳು ನಿಮ್ಗೆ ಬರ್ತಾ ಇದೆ ಅಂದಾಗ ನಾವು ಹೇಳಿದಂತಹ ಒಂದು ಮಂತ್ರವನ್ನ ಹೇಳಿ, ಓಂ ನಮೋ ನಾರಾಯಣಿ ಅನ್ನುವಂತಹ ಮಂತ್ರವನ್ನ ನೀವು ಪಠಣೆ ಮಾಡೋದ್ರಿಂದ ಈ ಎಲ್ಲಾ ಕೆಲವೊಂದು ಗೊಂದಲಗಳಿಂದ ನೀವು ಆಚೆ ಬರೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಇದಿಷ್ಟು ಭೂಮಿ ಹುಣ್ಣಿಮೆ ಅಥವಾ ಕಾಲದ ಹುಣ್ಣಿಮೆಯ ಪ್ರಯುಕ್ತವಾಗಿ ಚಂದ್ರದೇವರ ಕಡೆಯಿಂದ ಕೆಲವೊಂದು ಸಂದೇಶಗಳನ್ನ ನಿಮಗೋಸ್ಕರವಾಗಿ ಸ್ಪಿರಿಟ್ಸ್ಗಳು ಕೊಟ್ಟಿದ್ದಾರೆ. ಈ ತರಹದ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.